ನೀಟ್ ಮತ್ತು ಯು.ಜಿ.ಸಿ ನೆಟ್ ಪರೀಕ್ಷೆಯಲ್ಲಿ ಆದ ಅಕ್ರಮವನ್ನು ತನಿಖೆಗೆ ಒಳಪಡಿಸಿ ಎಂದು ಎಸ್.ಐ.ಓ ಒತ್ತಾಯ. ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಲು ಮತ್ತು ಎನ್.ಟಿ.ಎ ನಡೆಸುವ ಕೇಂದ್ರೀಕೃತ ನೀಟ್ ಪರೀಕ್ಷೆಯನ್ನು ರದ್ದುಪಡಿಸಿ, ನೀಟ್ ಪರೀಕ್ಷೆ ನಡೆಸಲು ಆಯಾ ರಾಜ್ಯಗಳಿಗೆ ಸ್ವಾಯತ್ತತೆ ನೀಡಬೇಕು ಅಂತ ಆಗ್ರಹಿಸಿ ಎಸ್.ಐ.ಓ ಇಳಕಲ್ ವತಿಯಿಂದ ನಗರದ ಕಂಠಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಆಗ್ರಹ ಪತ್ರವನ್ನು ತಹಶೀಲ್ದಾರ್ ಇಳಕಲ್ ಇವರ ಮೂಲಕ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಎಸ್.ಐ.ಓ ಕರ್ನಾಟಕದ ರಾಜ್ಯ ಕಾರ್ಯದರ್ಶಿ ಮಹಮ್ಮದ್ ಪೀರ್ ಲಟಗೇರಿ, ಪ್ರಾಧ್ಯಾಪಕರು ಆದ ವಸಂತ್ ಕುಮಾರ್ ಕಡ್ಲಿಮಟ್ಟಿ ಮತ್ತು ಎಸ್.ಐ.ಓ ಇಳಕಲ್ ಘಟಕದ ಅಧ್ಯಕ್ಷರು ಆದ ಆಸಿಫ್ ಹುಣಚಗಿ ಹಾಗೂ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ನಗರದ ಅಧ್ಯಕ್ಷರು ಆದ ಹಬೀಬ್ ತಾವರಗೇರ, ಗಪ್ಪಾರ ತಹಶೀಲ್ದಾರ್ ಅವರು ಮಾತನಾಡಿದರು. ಹಾಗೂ ನಗರದ ವಿವಿಧ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಗೂ ಅಧ್ಯಾಪಕರು ಮತ್ತು ವಿದ್ಯಾರ್ಥಿ ಯುವ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಅಥವಾ ಶಿಕ್ಷಣ ಏನೋ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟನೆ ಮಾಡ್ತಕ್ಕಂಥ ಯಾವ ಕಾಳಜಿಯನ್ನು ಇರದೇ ಇರ್ತಕ್ಕಂಥ ಸಂಘಟನೆಗಳು ಏನಪ್ಪಾ ಅಂತ ಹೇಳಿದ್ರೆ ಈ ವಿದ್ಯಾರ್ಥಿ ಸಂಘಟನೆಗಳಾಗಿ ರೂಪುಗೊಳ್ತಾ ಇದ್ದಾವು. ಬಟ್ ಇದು ಆಗ್ಬಾರ್ದು. ಯಾಕಂತಂದ್ರೆ ನಮ್ಮ ನಾಡಿನ ದೃಷ್ಟಿಯಿಂದ ಮತ್ತು ಶಿಕ್ಷಣದ ದೃಷ್ಟಿಯಿಂದ ಸಂಘಟನೆಗಳು ಏನ್ ಮಾಡಬೇಕು ಅಥವಾ ಈ ವಿದ್ಯಾರ್ಥಿ ಸಂಘಟನೆಗಳು ಏನ್ ಮಾಡಬೇಕು ಅಂತ ತಿಳ್ಕೊಂಡು ಮೊದಲು ಅರಿಬೇಕಾಗಿದೆ. ಆದ್ರೆ ಇಲ್ಲದೇ ಇದ್ರೆ ಇಂಥ ಅವ್ಯವಹಾರಗಳೇನಾಗ್ತಾವಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ವ್ಯಾಪಿಸ್ತಕ್ಕಂಥ ಸಂದರ್ಭಗಳು ನೋಡ್ತಾ ಇರ್ತೀವಿ ನಾವು. ಹಾಗಾಗಿ ಸದ್ಯಕ್ಕೆ ಏನಿದೆ, ಇದು ನೀಟ್ ಪರೀಕ್ಷೆ ಆಗಿರ್ಬೋದು, ಯು.ಜಿ ನೀಟ್ ಆಗಿರ್ಬೋದು ಮತ್ತೆ ಯು.ಜಿ.ಸಿ ನೆಟ್ ಆಗಿರ್ಬೋದು, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವ್ಯವಹಾರವನ್ನ ಸರ್ಕಾರದ ಪ್ರಮುಖ ಕಾರ್ಯಗಳಲ್ಲಿ ಏನೋ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಎಲ್ಲರೂ, ಅದು ಶಾಸಕರಾಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಅವರು ಮುತುವರ್ಜಿ ವಹಿಸಿಕೊಂಡು ಇದನ್ನ ಏನೋ ಸರಿಯಾಗಿ ತನಿಖೆಯನ್ನು ಮಾಡ್ಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಈ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. ಅದು ಜವಾಬ್ದಾರಿ ಕೂಡ. ಸೊ ಹಾಗಾಗಿ ಎಸ್.ಐ.ಓ ಸಂಘಟನೆ ಇದು ಏರ್ಪಡಿಸಿರ್ತಕ್ಕಂಥ ಈ ಏನೋ ಒಂದು ಪ್ರತಿಭಟನೆ ಏನೋ ಸೂಚ್ಯವಾಗಿ ನಾವು ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ, ಇದು ಬಹಳ ಮೌಲಿಕವಾಗಿರ್ತಕ್ಕಂಥದ್ದು. ಮತ್ತು ಇಂಥ ಪ್ರತಿಭಟನೆಗಳು ದೇಶಾದ್ಯಂತ ಮತ್ತು ನಮ್ಮ ನಾಡಿನಾದ್ಯಂತ ನಡಿಬೇಕಾಗಿತ್ತು ಅಂತ ಹೇಳಿ ಒಂದು ವಿಷಾದ ಕೂಡ ಅನ್ಸುತ್ತೆ ನನಗೆ. ಯಾಕಂತ ಹೇಳಿದ್ರೆ ಈ ರೀತಿ ವಿದ್ಯಾರ್ಥಿ ಸಂಘಟನೆಗಳೇನಿದಾವಲ್ಲ, ನಾನು ಈಗಾಗಲೇ ಹೇಳಿದಾಗೆ ಮಾಡಬೇಕು. ಯಾವ ಸಂಘಟನೆ, ಈ ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿಗಳಿಗೋಸ್ಕರ ಮಾಡದೇ ಇದ್ರೆ ಮತ್ತೆ ಯಾಕೆ ವಿದ್ಯಾರ್ಥಿ ಸಂಘಟನೆ ಅಂತಂದ್ರೆ ಯಾಕೆ ಅನ್ಬೇಕು? ಯಾಕೆ ನೋಡ್ತೀವಿ ನಾವು ಕೆಲವೊಂದು ವಿದ್ಯಾರ್ಥಿ ಸಂಘಟನೆಗಳು ಅದಾವ. ಈಗ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾವ್ದೋ ಒಂದು ಐಡಿಯಾಲಜಿಗೆ ಬದ್ ಏನೋ ಹಿಡ್ಕೊಂಡು ಕೇವಲ ಏನಪ್ಪಾ ಅಂತ ಹೇಳಿದ್ರೆ ಧಾರ್ಮಿಕ ಅಥವಾ ಒಂದು ರಾಜಕೀಯ ಉದ್ದೇಶಕ್ಕೋಸ್ಕರ ಅವ್ರು ವರ್ತನೆ ಮಾಡ್ತಾ ಇದ್ದದ್ದು ನೋಡ್ತಾ ಇದ್ದಾಗ ಮತ್ತೆ ಈ ವಿದ್ಯಾರ್ಥಿ ಸಂಘಟನೆಗಳ ಅಸ್ತಿತ್ವನೇ ಏನಪ್ಪಾ ಅಂತ ಹೇಳಿದ್ರೆ ಮುಗಿದು ಹೋಗ್ತಾ ಇದೆ. ಯಾವಾಗೆಲ್ಲ ನಾವು ಧ್ವನಿ ಎತ್ತಬೇಕಾಗಿರುತ್ತೆ ಅವಾಗ ಧ್ವನಿ ಎತ್ತಲೇಬೇಕು. ಮತ್ತೆ ಯಾವಾಗ ನಾವು ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾಗುತ್ತೆ ಅವಾಗ ಪ್ರಶ್ನೆ ಮಾಡಲೇಬೇಕು. ಇಲ್ಲದೇ ಇದ್ರೆ ಈ ಯಾವ ಅವ್ಯವಹಾರಗಳನ್ನು ಕೂಡ ಯಾರು ಪ್ರಶ್ನೆ ಮಾಡದಂತ ಪರಿಸ್ಥಿತಿಗಳನ್ನ ಹೋಗ್ಬಿಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರತಿಭಟನೆ ಎಸ್.ಐ.ಓ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ಸೂಚ್ಯವಾಗಿ. ಇದಕ್ಕೆ ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡಬೇಕು ಮತ್ತು ನಿಲ್ಬೇಕಂತ ತಿಳ್ಕೊಂಡು ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಬರ್ತಾ ಇದೆ. ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಜೊತೆ ಚೆಲ್ಲಾಟ ಮಾಡುತ್ತಿರ್ತಕ್ಕಂಥ ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆ ಯಾವುದೇ ಒಂದು ಸೈದ್ಧಾಂತಿಕ ಹೋರಾಟದ ಭಾಗವಾಗಿ ಅಲ್ಲ. ನಾವು ಬಹಳ ಪ್ರಮುಖವಾಗಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ನೀವು ಅಧಿಕಾರದಲ್ಲಿ ಇರ್ತಕ್ಕಂಥದ್ದು ಯಾರ ಹಿತಕ್ಕಾಗಿ ಅಂತಕ್ಕಂಥ ಪ್ರಶ್ನೆಯಲ್ಲಿದೆ. ಇವತ್ತು ಕೋಚಿಂಗ್ ಸೆಂಟರ್ಗಳು ಒಂದು ಸರ್ಕಾರ ನಡೆಸುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡ್ತಾವಂತಂದ್ರೆ ಇವತ್ತು ನಮ್ಮ ಸರ್ಕಾರಗಳು ಎಷ್ಟೊಂದು ವಿಫಲವಾಗಿವೆ ಅಂತಕ್ಕಂಥದ್ದು ಇಲ್ಲ ನಾವು ಖಂಡಿಸಬೇಕಾದಂತ ಒಂದು ಬಹಳ ಪ್ರಮುಖವಾದ ಒಂದು ಜವಾಬ್ದಾರಿ. ಅದ್ರ ಜೊತೆಗೆ ಇವತ್ತು ನೀಟ್ ಅಂತಕ್ಕಂಥ ಒಂದು ಹಗರಣ ಏನಿದೆ, ಅದು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಎಷ್ಟೊಂದು ಚೆಲ್ಲಾಟ ಆಡ್ತಿದೆ ಅಂತ ಹೇಳಿದ್ರೆ, ಕರ್ನಾಟಕ ಒಂದು ರಾಜ್ಯದಲ್ಲಿ ಇವತ್ತು ರಾಜ್ಯದ ಎರಡನೇ ಅತಿ ದೊಡ್ಡ ಮೆಡಿಕಲ್ ಕಾಲೇಜು ಹೊಂದಿದಂತ ರಾಜ್ಯ ನಮ್ಮದು. ಆದರೆ ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ ಸಿಗ್ತಾ ಇವೆ ಇಲ್ಲಿ? ಇವತ್ತು ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಸೀಟ್ ಸಿಗ್ತಾ ಇರೋದು ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ. ನಾವು ಹೊರ ರಾಜ್ಯದ ವಿದ್ಯಾರ್ಥಿಗಳ ವಿರೋಧಿಗಳಲ್ಲ, ಆದರೆ ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ಇವತ್ತು ಸೀಟ್ ಸಿಗ್ತಾ ಇಲ್ಲ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ಈ ಹಿಂದೆ 2019ರಲ್ಲೂ ಕೂಡ ತಮಿಳುನಾಡಿನ ಸರ್ಕಾರ ಅವತ್ತು ಅವರು ಸಚಿವ ಸಂಪುಟದಲ್ಲಿ ನಿರ್ಧಾರ ಕೈಗೊಂಡಿದ್ರು. ನಮ್ಮದು ಭಾರತ ಒಂದು ಒಕ್ಕೂಟ ರಾಜ್ಯ, ಒಂದು ಕೇಂದ್ರೀಕೃತ ರಾಜ್ಯ ಅಲ್ಲ. ನಮ್ಮ ರಾಜ್ಯಕ್ಕೆ ಸ್ವಾಯತ್ತತೆ ಬೇಕು, ಅದು ಪರೀಕ್ಷೆಯಲ್ಲೂ ಕೂಡ ಆಡಳಿತಾತ್ಮಕವಾಗಿಯೂ ಕೂಡ. ಆ ನಿಟ್ಟಿನಲ್ಲಿ ಪರೀಕ್ಷೆ ಇದು ಏನು ನೀಟ್ ಪರೀಕ್ಷೆಯನ್ನು ವಿರೋಧಿಸಬೇಕು ಮತ್ತು ಕೇಂದ್ರ ಸರ್ಕಾರ ಬಹಳ ಶೀಘ್ರದಲ್ಲಿಯೇ ನೀಟ್ ಪರೀಕ್ಷೆಯನ್ನು ರದ್ದುಪಡಿಸಿ ಮತ್ತು ವಿದ್ಯಾರ್ಥಿಗಳ ಹಿತ ಕಾಪಾಡಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ವಿದ್ಯಾರ್ಥಿ ಹೋರಾಟ ಕೇಂದ್ರ ಸರ್ಕಾರ ನೀಟ್ ವಿರೋಧಿ ಆ ಒಂದು ಪರೀಕ್ಷೆ ಹಿಂಪಡೆಯುವವರೆಗೂ ನಾವು ಹೋರಾಟ ಮಾಡ್ತೀವಿ. ಈ ಸಂದರ್ಭದಲ್ಲಿ ಅಸಮರ್ಥ ಶಿಕ್ಷಣ ಸಚಿವರು ರಾಜೀನಾಮೆ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಧನ್ಯವಾದಗಳು.
ರಾಜೀನಾಮೆ ನೀಡಲೇಬೇಕು. ರದ್ದುಪಡಿಸಿ, ರದ್ದುಪಡಿಸಿ, ನೀಟ್ ಪರೀಕ್ಷೆ ರದ್ದುಪಡಿಸಿ. ವಿದ್ಯಾರ್ಥಿ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಅನ್ಯಾಯವನ್ನು.